ನಮಸ್ಕಾರ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಮೆಸ್ಸಿ Fergiusion ಸ್ನೇಹಿತರೆ ಟ್ರ್ಯಾಕ್ಟರ್ ಮಾರಾಟಕ್ಕಿರುವಂಥದ್ದು. messey ferguson ಅಂದರೆ ಫೈವ್ ಟು ಫೋರ್ ಫೈವ್ ಸ್ನೇಹಿತರ ಮಾರಾಟಕ್ಕಿರುವಂಥದ್ದು. ಬನ್ನಿ ಸ್ನೇಹಿತರೆ, ಈ ಒಂದು ಟ್ರ್ಯಾಕ್ಟರ್ನ ಮಾರಾಟದ ಮಾಹಿತಿಯನ್ನು ನೋಡೋಣ. ಈ ಒಂದು ಟ್ರ್ಯಾಕ್ಟರ್ನ ಮಾರಾಟದ ಮಾಹಿತಿಯನ್ನು ನೋಡೋದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲನ್ನು ಮೊದಲ ಬಾರಿಗೆ ವೀಕ್ಷಣೆ ಮಾಡುತ್ತಿದ್ದರೆ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಹಾಗೂ ಯಾವುದೇ ನಿಮ್ಮ ಹಳೆಯ ವೆಹಿಕಲ್ ಮಾರಾಟಕ್ಕಿದ್ದರೆ ಸ್ನೇಹಿತರೆ, ಡಿಸ್ಕ್ರಿಪ್ಷನ್ನಲ್ಲಿ ನಂಬರನ್ನು ಹಾಕಿರ್ತೇನೆ ಸ್ನೇಹಿತರೆ, ಅದಕ್ಕೆ ವಾಟ್ಸಪ್ ಮಾಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈ ಒಂದು ಟ್ರ್ಯಾಕ್ಟರ್ನ ಮಾರಾಟದ ಮಾಹಿತಿಯನ್ನು ನೋಡುತ್ತಾ ಹೋಗೋಣ. ಈ ಒಂದು ಟ್ರ್ಯಾಕ್ಟರ್ ಸ್ನೇ ಸ್ನೇಹಿತರೆ ಮಾಡಲ್ ಎರಡು ಸಾವಿರದ ಹತ್ತು ಸ್ನೇಹಿತರೆ, Massey Ferguson five two four five ಸ್ನೇಹಿತರೆ. ಇದು ಸಿಂಗಲ್, ಇದು ಎರಡನೇ ಓನರಲ್ಲಿ ಸ್ನೇಹಿತರೆ ರನ್ನಿಂಗ್ ಇದು. ಇದಂದರೆ ತಂದೆಯಿಂದ ಮಗನ ಹೆಸರಿಗೆ ಸ್ನೇಹಿತರ ಟ್ರಾನ್ಸ್ಫರ್ ಆಗಿರೋದು. ಈಗೇನು ನೋಡ್ತಿದ್ದಾರೆ ಇದೇ ಗಾಡಿ ಸ್ನೇಹಿತರ ಮಾರಾಟಕ್ಕಿರುವಂಥದ್ದು. ಗುಡ್ ಕಂಡೀಷನ್ ಒಂದು ಒಂದಿದೆ ಸ್ನೇಹಿತರೆ. ಈ ಒಂದು ಗಾಡಿಯ ಬೆಲೆ ಬಂದು ಸ್ನೇಹಿತರೆ ಒಂದು ಲಕ್ಷದ ಎಂಬತ್ತೈದು ಸಾವಿರ ಹೇಳ್ತಿದ್ದಾರೆ ಸ್ನೇಹಿತರೆ. ಹಾಗೂ ಈ ಒಂದು ಗಾಡಿಯ ಲೊಕೇಶನ್ ಸ್ನೇಹಿತರೆ ಹೊಸಪೇಟೆ ಜಿಲ್ಲೆ ಕೊಟ್ಟೂರು ತಾಲೂಕಿನಲ್ಲಿ ಇದೆ ಸ್ನೇಹಿತರೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಈ ವಿಡಿಯೋ ಟೈಟಲ್ ಕೆಳಗಡೆ ಮಾಲೀಕರ ನಂಬರನ್ನು ಹಾಕಿರುತ್ತೇನೆ ಸ್ನೇಹಿತರೆ, ಕಾಲ್ ಮಾಡಿ ಖರೀದಿ ಮಾಡಿ ಸ್ನೇಹಿತರೆ. ಹಾಗೂ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.